ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ರೈತರಿಗೆ ಒಂದು ಗುಡ್ ನ್ಯೂಸ್ ಇದೆ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಕುಸುಮ್ ಬಿ ಯೋಜನೆಗೆ ನೋಂದಣಿಯನ್ನ ಮಾಡಿಕೊಳ್ಳೋದಕ್ಕೆ ಇವಾಗ ಅವಕಾಶವನ್ನ ಕೊಟ್ಟಿದ್ದಾರೆ. ನಾನು ಬಹಳ ದಿನಗಳ ಹಿಂದೆನೆ ನಿಮ್ಗೆ ತಿಳಿಸ್ಕೊಟ್ಟಿದ್ದೆ ಕುಸುಮ್ ಬಿ ಯೋಜನೆಯನ್ನ ಅನುಷ್ಠಾನಕ್ಕೆ ತರ್ತಾ ಇದ್ದಾರೆ ಅಂತ. ಸೊ ಬಹಳ ದಿನಗಳ ಹಿಂದೆನೆ ತಿಳಿಸ್ಕೊಟ್ಟಿದ್ದೆ. ನೀವು ರೆಗ್ಯುಲರ್ ಆಗಿ ವಿಡಿಯೋಸ್ ಅನ್ನ ನೋಡಿದ್ರೆ ಗೊತ್ತಾಗಿರುತ್ತೆ. ಇವಾಗ ಈ ಒಂದು ಯೋಜನೆಗೆ ನೋಂದಣಿಯನ್ನ ಮಾಡ್ಕೊಳ್ಳೋದಕ್ಕೆ ಅವಕಾಶವನ್ನ ಕೊಟ್ಟಿರುವಂತದ್ದು. ಸೊ ಇದು ಹೊಸ ಯೋಜನೆ ಏನಲ್ಲ, ಹಳೆ ಯೋಜನೆ. 2019ರಲ್ಲಿ ಈ ಒಂದು ಯೋಜನೆಗೆ ಜಾರಿಗೆ ಬಂದಿರುವಂತದ್ದು. ಆದ್ರೆ ಇವಾಗ ಸ್ವಲ್ಪ ಚೇಂಜಸ್ ಅನ್ನ ಮಾಡಿದ್ದಾರೆ. ಏನ್ ಚೇಂಜಸ್ ಅನ್ನ ಮಾಡಿದ್ದಾರೆ ಅಂತಂದ್ರೆ ಸಬ್ಸಿಡಿಯನ್ನ ರಾಜ್ಯ ಸರ್ಕಾರದಿಂದ ಕೊಡುವಂತ ಸಬ್ಸಿಡಿಯನ್ನ ಜಾಸ್ತಿ ಮಾಡಿದ್ದಾರೆ. ಎಷ್ಟು ಮಾಡಿದ್ದಾರೆ ಅದನ್ನ ನಿಮ್ಗೆ ಮುಂದೆ ಹೇಳ್ತೀನಿ. ಮತ್ತೆ 40,000 pump set ಗಳನ್ನು ಕೊಡುವಂತಹ ಒಂದು ಯೋಜನೆ ಆಗಿರುತ್ತೆ ಇದು. ಇದ್ರ ಬಗ್ಗೆನೂ ಕೂಡ ನಿಮ್ಗೆ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಹಾಗಾದ್ರೆ ಏನಿದು ಯೋಜನೆ, ಇದರಿಂದ ರೈತರಿಗೆ ಹೇಗೆ ಉಪಯೋಗ ಆಗುತ್ತೆ, ಅರ್ಜಿ ಸಲ್ಲಿಸೋದು ಹೇಗೆ, ಇದ್ರ ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ನೀವು ಪಡಿಬೇಕು ಅಂತಂದ್ರೆ ನಮ್ಮ ಚಾನಲ್ಗೆ ಉಚಿತವಾಗಿ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನ ಕೊಟ್ಟು ನೀವು ಸಪೋರ್ಟ್ ಮಾಡಬಹುದು. ಓಕೆ ಸ್ನೇಹಿತರೆ, ಏನಿದು ಕುಸುಮ್ ಬಿ ಯೋಜನೆ? ಸ್ನೇಹಿತರೆ, ರೈತರಿಗೆ ಹಗಲು ವೇಳೆಯಲ್ಲಿ ಸೌರಶಕ್ತಿಯ ಮೂಲಕ ನೀರಾವರಿ ಸೌಲಭ್ಯವನ್ನು ಒದಗಿಸುವಂತಹ ಯೋಜನೆ ಇದು. ಅಂದ್ರೆ ರೈತರು ಕೃಷಿಯನ್ನ ಮಾಡೋದಕ್ಕೆ ಕೊರೆದ ಬಾವಿ ಅಥವಾ ನಾವು ಕೊಳವೆ ಬಾವಿ ಅಥವಾ ಬೋರ್ವೆಲ್ ಅಂತ ಏನ್ ಕರಿತೀವಿ, ಮತ್ತೆ ತೆರೆದ ಬಾವಿ. ತೆರೆದ ಬಾವಿ ಅಂದ್ರೆ ನಿಮ್ಗೆಲ್ಲ ಗೊತ್ತಿರುತ್ತೆ. ಈ ಎರಡು ಬಾವಿಗಳಿಗೆ pump set ಗಳನ್ನು, ಸೌರಶಕ್ತಿಯ pump set ಗಳನ್ನು ಅಳವಡಿಸಿ ನೀರಾವರಿ ಸೌಲಭ್ಯವನ್ನು ಕೊಡುವಂತಹ ಒಂದು ಯೋಜನೆ ಇದಾಗಿರುವಂತದ್ದು. ಸ್ನೇಹಿತರೆ, ಇನ್ನು ಸಿಂಪಲ್ ಆಗಿ ಹೇಳಬೇಕು ಅಂತಂದ್ರೆ solar ಪ್ಯಾನೆಲ್ ಗಳನ್ನ ಅಳವಡಿಸಿ, ನೀವು ಇಲ್ಲೇನ್ ನೋಡ್ತಾ ಇದ್ದೀರಾ ಒಂದು ಫೋಟೋವನ್ನ, ಈ ರೀತಿಯಾಗಿರುವಂತಹ solar ಪ್ಯಾನೆಲ್ ಗಳನ್ನ ಅಳವಡಿಸಿ pump ಸೆಟ್ ಗಳಿಗೆ ಬೇಕಾಗಿರುವಂತಹ ಅಥವಾ ಮೋಟಾರುಗಳಿಗೆ ಬೇಕಾಗುವಂತಹ ವಿದ್ಯುತ್ ಶಕ್ತಿಯನ್ನು ಸೌರ ಶಕ್ತಿಯನ್ನು ಉಪಯೋಗಿಸಿಕೊಂಡು ಅಥವಾ ಸೂರ್ಯನ ಶಕ್ತಿಯನ್ನು ಉಪಯೋಗಿಸಿಕೊಂಡು solar ಪ್ಯಾನೆಲ್ಗಳ ಮುಖಾಂತರ ಆ ಒಂದು ಮೋಟಾರ್ಗಳಿಗೆ ವಿದ್ಯುತ್ ಶಕ್ತಿಯನ್ನ ಕೊಡುವಂತಹ ಯೋಜನೆ ಇದಾಗಿರುವಂತದ್ದು. ಇವಾಗ ನಿಮ್ಗೆ ಅರ್ಥ ಆಗಿರುತ್ತೆ ಅಂತ ಅನ್ಕೊಂತೀನಿ. 2024 ಮತ್ತೆ 25ನೇ ಸಾಲಿನಲ್ಲಿ 40,000 ಸೌರ ಕೃಷಿ pump ಸೆಟ್ ಗಳನ್ನು ಅಳವಡಿಸುವ ಗುರಿಯನ್ನು ಈ ಒಂದು ಯೋಜನೆ ಹೊಂದಿರುವಂತದ್ದು. ಅಂದ್ರೆ ಈ ವರ್ಷ 2024 ಮತ್ತೆ 25ನೇ ಸಾಲಿನಲ್ಲಿ 40,000 solar ಕೃಷಿ ಪಂಪ್ಗಳನ್ನು ಅಳವಡಿಸುವ ಉದ್ದೇಶ ಈ ಒಂದು ಯೋಜನೆದಾಗಿರುತ್ತೆ. ನೀವು ಇವಾಗ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು. ಈ ಯೋಜನೆ ಬಗ್ಗೆ ಗೊತ್ತಾಯ್ತು. ಹಾಗಾದ್ರೆ ಇದರಿಂದ ಸಿಗುವಂತ ಪ್ರಯೋಜನಗಳು ಏನು, ಉಪಯೋಗಗಳು ಏನು ಅಂತ ಇವಾಗ ನೋಡೋಣ. ಮೊದಲನೇದಾಗಿ ಮೋಟಾರುಗಳಿಗೆ ಅಥವಾ pump ಸೆಟ್ಗಳಿಗೆ ಬೇಕಾಗಿರುವಂತ ವಿದ್ಯುತ್ ಅನ್ನು ಉಚಿತವಾಗಿ ಪಡಿಬಹುದು. ಇನ್ನು ಎರಡನೇದಾಗಿ 3 HP ಇಂದ 10 HP ವರೆಗೂ ಕೆಪಾಸಿಟಿ ಇರುವಂತಹ pump ಸೆಟ್ ಗಳನ್ನ ಅಳವಡಿಸೋದಕ್ಕೆ ನಿಮ್ಗೆ ಸಹಾಯಧನ ಸಿಗುತ್ತೆ. ಹಾಗಾದ್ರೆ ಸಾಲ ಮತ್ತೆ ಸಬ್ಸಿಡಿ ಎಷ್ಟು ಸಿಗುತ್ತೆ? ಸ್ನೇಹಿತರೆ, ಈ ಒಂದು ಯೋಜನೆಯಿಂದ 80% ಅಂದ್ರೆ 80% ಸಬ್ಸಿಡಿ ಸಿಗುತ್ತೆ. ಇನ್ನ 20% ಮಾತ್ರ ರೈತರು ಭರಿಸಬೇಕಾಗುತ್ತೆ. ಅಂದ್ರೆ ರೈತರು ಕೈಯಿಂದ ಹಾಕ್ಬೇಕಾಗುತ್ತೆ, ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ಬೇಕಾಗುತ್ತೆ. ಕೇಂದ್ರ ಸರ್ಕಾರದಿಂದ 30% ಸಬ್ಸಿಡಿ ಸಿಗುತ್ತೆ. ರಾಜ್ಯ ಸರ್ಕಾರದಿಂದ ಅಂದ್ರೆ ಕರ್ನಾಟಕ ಸರ್ಕಾರದಿಂದ ಇವಾಗ ಸಬ್ಸಿಡಿಯನ್ನ ಜಾಸ್ತಿ ಮಾಡಿದ್ದಾರೆ. ಎಷ್ಟು ಅಂತಂದ್ರೆ 50% ಸಬ್ಸಿಡಿಯನ್ನ ರಾಜ್ಯ ಸರ್ಕಾರದಿಂದ, ಅಂದ್ರೆ ಕರ್ನಾಟಕ ಸರ್ಕಾರದಿಂದ ಕೊಡ್ತಾ ಇದ್ದಾರೆ. ಟೋಟಲ್ ಆಗಿ 80% ಸಬ್ಸಿಡಿ ಸಿಗುತ್ತೆ. ಇನ್ನು 20% ಮಾತ್ರ ರೈತರು ಕೈಯಿಂದ ಹಾಕ್ಬೇಕಾಗುತ್ತೆ. ಈ ವಿಷಯ ರೈತರಿಗೆ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸೋದು ಹೇಗೆ ಸ್ನೇಹಿತರೆ? ಈ ಒಂದು ಯೋಜನೆಗೆ www.sauramitra.com ಈ ಒಂದು ವೆಬ್ಸೈಟ್ ಮುಖಾಂತರ ನೀವು ಅರ್ಜಿಯನ್ನ ಸಲ್ಲಿಸಬೇಕಾಗುತ್ತೆ. ನಾನು ಮುಂದಿನ ದಿನಗಳಲ್ಲಿ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸೋದು ಹೇಗೆ ಅಂತ ನಿಮ್ಗೆ ಲೈವ್ ಆಗಿ ತಿಳಿಸ್ಕೊಡ್ತೀನಿ. ಬೇಕು ಅಂದ್ರೆ ಕಾಮೆಂಟ್ ಮಾಡಿ ತಿಳಿಸಿ. ಈ ಒಂದು ಕುಸುಮ್ ಬಿ ಯೋಜನೆ ಬಗ್ಗೆ ಹೆಚ್ಚಿನ ಇನ್ಫಾರ್ಮೇಶನ್, ಹೆಚ್ಚಿನ ಡೀಟೇಲ್ಸ್ ಬೇಕು ಅಂತಂದ್ರೆ 08022202100 ಈ ಒಂದು ಹೆಲ್ಪ್ ಲೈನ್ಗೆ ಕಾಲ್ ಮಾಡಬಹುದು, ಅಥವಾ ನೀವು ಮೇಲ್ ಕೂಡ ಮಾಡಬಹುದು. sauramitra.gok@gmail.com ಈ ಒಂದು ಜಿಮೇಲ್ಗೆ ನೀವು ಮೇಲ್ ಕೂಡ ಮಾಡಬಹುದು. ಮತ್ತೊಂದು ಇಂಪಾರ್ಟೆಂಟ್ ಆಗಿ ಮುಖ್ಯವಾಗಿ ರೈತರಿಗೆ ಸರ್ಕಾರದಿಂದನೇ ಒಂದು ಎಚ್ಚರಿಕೆಯನ್ನ ಕೊಟ್ಟಿದೆ, ಒಂದು ಸೂಚನೆಯನ್ನ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಏಕೆಂತಂದ್ರೆ ಈ ಒಂದು ಯೋಜನೆಯಲ್ಲಿ ಬಹಳ ನಕಲಿ ವೆಬ್ಸೈಟ್ಗಳು ಇದಾವೆ. ಸೊ ಮತ್ತೆ ಕಾಲ್ ಕೂಡ ಬರ್ಬೋದಂತೆ, ಫೇಕ್ ಕಾಲ್ಸ್. ಸೊ ಮೋಸ ಮಾಡೋದಕ್ಕೆ ಅಂತಾನೆ ಫೇಕ್ ಕಾಲ್ಸ್ ಮತ್ತೆ ಫೇಕ್ ವೆಬ್ಸೈಟ್ಸ್ ಎಲ್ಲ ಇದಾವೆ. ಅದರಿಂದ ಹುಷಾರಾಗಿರಿ ಅಂತ ಹೇಳಿದ್ದಾರೆ. ಈ ವೆಬ್ಸೈಟ್ ಏನ್ ಹೇಳಿದೀನಿ ಅದೇ ಒಂದು ವೆಬ್ಸೈಟ್ ಅಲ್ಲಿ ನೀವು ಅಪ್ಲೈ ಮಾಡಬೇಕು. ಮತ್ತೆ ಅದೇ ಒಂದು ವೆಬ್ಸೈಟ್ ಅಲ್ಲಿ ನೀವೇನೇ ನಿಮ್ಮ ಪರ್ಸನಲ್ ಇನ್ಫಾರ್ಮೇಶನ್ ಇರ್ಬೋದು, ಅದೇನೇ ಇದ್ರು ಅದೇ ಒಂದು ವೆಬ್ಸೈಟ್ ಅಲ್ಲೇ ಹಾಕ್ಬೇಕು. ಬೇರೆ ಬೇರೆ ವೆಬ್ಸೈಟ್ ಅಲ್ಲಿ ನೀವು ಹೋಗಿ ಅಲ್ಲಿ ಇನ್ಫಾರ್ಮೇಶನ್ ಏನು ಕೊಡಬೇಡಿ. ಡಿಸ್ಕ್ರಿಪ್ಷನ್ ಅಲ್ಲಿ Website Address ಅನ್ನ ಕೊಟ್ಟಿರ್ತೀನಿ, ಆ ಒಂದು ವೆಬ್ಸೈಟ್ಗೆ ಹೋಗಿ ಮಾತ್ರ ನೀವು ಅರ್ಜಿಯನ್ನ ಸಲ್ಲಿಸಿ. ಮತ್ತೆ ನಿಮ್ಗೆ ಇನ್ನ ಹೆಚ್ಚಿನ ಇನ್ಫಾರ್ಮೇಶನ್ ಬೇಕು ಅಂತಂದ್ರೆ ನಿಮ್ಮ ಹತ್ತಿರದಲ್ಲಿರುವಂತಹ ರೈತ ಸಂಪರ್ಕ ಕೇಂದ್ರ ಅಂತ ಇರುತ್ತೆ, ಅಲ್ಲಿನೂ ಹೋಗಿ ನೀವು ಹೆಚ್ಚಿನ ಇನ್ಫಾರ್ಮೇಶನ್ ತಗೋಬಹುದು. ಮತ್ತೆ ಅಲ್ಲಿನೂ ಹೋಗಿ ನೀವು ಅರ್ಜಿಯನ್ನ ಸಲ್ಲಿಸಬೇಕಾಗುತ್ತೆ ಸ್ನೇಹಿತರೆ. ಇದ್ರ ಬಗ್ಗೆ ಏನೇ ಡೌಟ್ಸ್ ಇದ್ರು ಕಾಮೆಂಟ್ ಮಾಡಿ ತಿಳಿಸಿ, ಅದಕ್ಕೆ ಉತ್ತರ ಕೊಡುವಂತ ಪ್ರಯತ್ನವನ್ನ ಮಾಡ್ತೀನಿ ಅಂತ ಹೇಳ್ತಾ ಮುಂದಿನ ಇನ್ಫಾರ್ಮೇಶನ್ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ thank you so much, thank you for watching.